ಅರುಣಾಚಲದಲ್ಲಿ ಕಾರ್ತಿಕ ದೀಪೋತ್ಸವದ ಸಮಯದಲ್ಲಿ ಭಾರಿ ಉತ್ಸವ ನಡೆಯುತ್ತೆ. ಇದಕ್ಕೆ ಬಹಳ ಜನ ಭಕ್ತರು ಬರ್ತಾರೆ. ಬಂದ ಭಕ್ತರೆಲ್ಲ ಬಾಲ ಋಷಿಗಳಾದ ರಮಣರನ್ನ ನೋಡಿ ನಮಸ್ಕರಿಸ್ತಿದ್ರು. ರಮಣರ ತಪೋ ತೇಜಸ್ಸನ್ನು ನೋಡಿ ಹಲವಾರು ಮಂದಿ ಸ್ವಯಂ ಪ್ರೇರಿತರಾಗಿ ಅವರೇ ರಮಣರಿಗೆ ಸೇವೆ ಮಾಡೋದಕ್ಕೆ ಮುಂದಾಗ್ತಿದ್ರು. ಆದ್ರೆ ರಮಣರು ಮಾತ್ರ ಯಾರ ಹತ್ರನೂ ಒಂದು ಮಾತು ಮಾತಾಡ್ತಿರ್ಲಿಲ್ಲ, ಸದಾ ಮೌನವಾಗೇ ಇರ್ತಿದ್ರು. ಸ್ವಲ್ಪ ದಿನಗಳಾದ್ಮೇಲೆ ಅರುಣಮಲೈ ತಂಬೀರನ್ ಎಂಬ ವ್ಯಕ್ತಿ ರಮಣರ ತಪೋ ವರ್ಚಸ್ಸಿಂದ ಆಕರ್ಷಿತನಾಗ್ತಾನೆ. ರಮಣರು ದಾರಿ ಬದಿಯ ಮರದ ಆಶ್ರಯಕ್ಕಿಂತ ಹತ್ತಿರದಲ್ಲೇ ಇದ್ದ ಗುರುಮೂರ್ತಂ ದೇವಾಲಯದಲ್ಲಿ ಇರಲು ಪ್ರಾರ್ಥಿಸಿ ಒಪ್ಪಿಸ್ತಾನೆ. ಇಲ್ಲಿ ರಮಣರು 14 ತಿಂಗಳಿರ್ತಾರೆ. ನಂತರ ಜನಸಂದಣಿಯಿಂದ ತೊಂದರೆ ಆಗುವ ಕಾರಣಕ್ಕೆ ಪಕ್ಕದಲ್ಲೇ ಇದ್ದ ಮಾವಿನ ತೋಟದಲ್ಲಿ ರಮಣರಿಗೆ ವಸತಿ ಏರ್ಪಾಟು ಮಾಡಲಾಗ್ತದೆ. ಇದನ್ನು ಏರ್ಪಾಟು ಮಾಡಿದ್ದು ಪಳನಿಸ್ವಾಮಿ ಎಂಬ ವ್ಯಕ್ತಿ. ಇಲ್ಲಿ ರಮಣರು ಪಳನಿಸ್ವಾಮಿ ತನಗೆಂದು ತಂದಿಟ್ಟುಕೊಂಡ ಅನೇಕ ಆಧ್ಯಾತ್ಮಿಕ ತತ್ವಗಳ ಗ್ರಂಥಗಳನ್ನು ಓದಿ ಅದರ ಸಾರವನ್ನು ಅವನಿಗೆ ಹೇಳ್ತಿರ್ತಾರೆ.